Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ಹಣ ನಿಮ್ಗೆ ಬರ್ಲಿಲ್ವಾ? ಎರಡು ಸಾವಿರ ಹಣ ಮಾತ್ರ ನಿಮ್ಮ ಖಾತೆಗೆ ಜಮಾ ಆಗಿರೋದಾ? ಹಾಗಾದ್ರೆ ಇನ್ನು ಉಳಿದ ಎರಡು ಸಾವಿರ ಹಣ ಯಾವಾಗ ಬರುತ್ತೆ? ಹಾಗಾದ್ರೆ ಇನ್ನು ಎಷ್ಟು ತಿಂಗಳ ಕಾಲ ಕಾಲ ಪಡ್ಕೊಳತ್ತೆ ಮತ್ತೆ ಉಚಿತ ಎರಡು ಸಾವಿರ ಹಣವನ್ನ ಪಡಿಲಿಕ್ಕೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಖಾತೆಗಳಿಗೆ ಜಮಾ ಆಗಿದೆ. ಸಾಕಷ್ಟು ಜನರ ಖಾತೆಗೆ ಹಣ ಬಂದಿದೆ ಅಂತಾನೆ ಹೇಳ್ಬೋದು. ನಾನು ಲೈವ್ ಆಗಿ ನಿನ್ನೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಸಾಕಷ್ಟು ಜನರಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಖಾತೆಗಳಿಗೆ ಜಮಾ ಆಗಿರುವುದನ್ನ, ಸೊ ಪ್ರತಿಯೊಬ್ಬರಿಗೂ ಕೂಡ ಎರಡು ಸಾವಿರ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಖಾತೆಗೆ ನಾಲ್ಕು ಸಾವಿರ ಹಣ ಹಾಗಾದ್ರೆ ಬರ್ಲಿಲ್ವಾ? ಬೇರೆಯವರಿಗೆಲ್ಲ ನಾಲ್ಕು ಸಾವಿರ ಹಣ ಕ್ರೆಡಿಟ್ ಆಗಿದೆ, ಆರು ಸಾವಿರ ಹಣ ಕ್ರೆಡಿಟ್ ಆಗಿದೆ, ನಿಮ್ಗೆ ಯಾಕೆ ಎರಡೇ ಸಾವಿರ ಕ್ರೆಡಿಟ್ ಆಗಿರೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದು ಒಂದು ಲೈಕ್ ಕೊಡಿ, ಹಾಗೇನೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣ ಖಾತೆಗೆ ಜಮಾ ಆಗಿದೆ. ಆದ್ರೆ ಇಲ್ಲಿ ಸಾಕಷ್ಟು ಜನರಿಗೆ ನಾಲ್ಕು ಸಾವಿರ ಹಣ ಸಿಕ್ಕಿಲ್ಲ. ಸೊ ಯಾವ ಕಾರಣಕ್ಕೋಸ್ಕರ ನಿಮ್ಗೆ ನಾಲ್ಕು ಸಾವಿರ ಹಣ ಜಮಾ ಆಗಿಲ್ಲ? ಎರಡು ಕಂತಿಂದು ಪೆಂಡಿಂಗ್ ಇತ್ತು ತಾನೇ, ನಿಮ್ಗೆ ನಾಲ್ಕು ಸಾವಿರ ಬರ್ಬೇಕಿತ್ತು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿಂದು. ಆದ್ರೆ ಎರಡೇ ಸಾವಿರ ಇಲ್ಲಿ ಜಮಾ ಆಗಿರುವಂತದ್ದು ಸಾಕಷ್ಟು ಜನರಿಗೆ ಗೊಂದಲಗಳು ಕೂಡ ಇದೆ. ಅದರ ಜೊತೆಗೆ ಈಗ ಎರಡು ಸಾವಿರ ಹಾಕ್ಲಿಕ್ಕೆ ಎರಡು ತಿಂಗಳು ಮೇಲ್ಗಡೆ ಟೈಮ್ ತಗೊಂಡಿದ್ದಾರೆ. ಇನ್ನು ಎರಡು ಸಾವಿರ ಹಣವನ್ನ ಹಾಕ್ಲಿಕ್ಕೆ ಇನ್ನು ಎಷ್ಟು ದಿನಗಳ ಕಾಲ ಪಡ್ಕೊಂತಾರೆ? ಅದರ ಜೊತೆಗೆ ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದಿಲ್ಲ. ಹಾಗಾದ್ರೆ ನಮ್ಮ ಅರ್ಜಿಗಳನ್ನೆಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟಿದಾರಾ ಅನ್ನೋದು ಒಂದು ಡೌಟ್ ಕೂಡ ಇದೆ. ಇಲ್ಲಿ ಯಾರು ಗಾಬರಿ ಪಡುವಂತದ್ದೇನಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ಹಣವನ್ನ ಪಡೆದಿದ್ದವರಿಗೆ ಇನ್ನೂ ಎರಡು ಸಾವಿರ ಹಣವನ್ನ ಸದ್ಯದಲ್ಲಿ ಜಮಾ ಮಾಡ್ತಾರೆ. ಆದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ನಾಲ್ಕು ಸಾವಿರ ಹಣವೂ ಕೂಡ ಜಮಾ ಆಗಿದೆ. ಅಂದ್ರೆ ಇಲ್ಲಿ ಎರಡು ಕಂತಿನ ಪೆಂಡಿಂಗ್ ಇರೋರಿಗೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಸೇರಿ ನಾಲ್ಕು ಕಂತಿಂದು ಜಮಾ ಆಗಿದೆ. ಹಾಗೆ ಬೇರೆ ಮಹಿಳೆಯರಿಗೆ ಮೂರು ಕಂತಿಂದು ಪೆಂಡಿಂಗ್ ಇರೋರಿಗೆ ಆರು ಸಾವಿರ ಹಣ ಕೂಡ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಜನರು ಯಾರು ಕೂಡ ಗಾಬರಿಯನ್ನ ಪಡುವಂತದ್ದು ಬೇಡ, ಅಥವಾ ಇನ್ನೂ ಹಣವನ್ನ ಪಡೆಯಕ್ಕೆ ಎಷ್ಟು ದಿನಗಳ ಟೈಮ್ ತಗೊಳತ್ತೆ ಅಂತ ಹೇಳಿ ಏನು ಚಿಂತೆಯನ್ನ ಮಾಡಬೇಡಿ. ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ. ಅದರ ಜೊತೆಗೆ ಸಾಕಷ್ಟು ಜನರ ಅರ್ಜಿಯನ್ನ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗಾದ್ರೆ ನಮ್ಮ ಅರ್ಜಿಯು ಕೂಡ ಕ್ಯಾನ್ಸಲ್ ಆಗಿದೆಯಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಇಲ್ಲ. ಹಣ ಬರ್ಲಿಲ್ಲ ಅಂದ ತಕ್ಷಣ ನಿಮ್ಮ ಅರ್ಜಿಯನ್ನ ಸರ್ಕಾರ ಕ್ಯಾನ್ಸಲ್ ಮಾಡಿರೋದಿಲ್ಲ. ಆದ್ರೆ ಇಲ್ಲಿ ಟ್ಯಾಕ್ಸ್ ಪೇಯರ್ ಆಗಿರೋರ್ದು ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕ್ಯಾನ್ಸಲ್ ಮಾಡಿರ್ತಾರೆ. ಅದನ್ ಬಿಟ್ರೆ ಯಾವುದೇ ರೀತಿಯಾಗಿ ಕ್ಯಾನ್ಸಲ್ ಮಾಡಿರೋದಿಲ್ಲ ಸ್ನೇಹಿತರೆ. ಸೊ ಇದನ್ನ ನೀವು ಆರಾಮಾಗಿ ಈ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ ಒಳಗಡೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮಾ ಆಗುತ್ತೆ. ಎರಡು ಸಾವಿರ ಬಂದವರಿಗೆ ಪ್ಲಸ್ ಎರಡು ಸಾವಿರ ಕೂಡ ಆಡ್ ಆಗುತ್ತೆ. ಸೊ ನಾಲ್ಕು ಸಾವಿರ ಬಂದವರಿಗೆ ಮುಂಬರುವ ತಿಂಗಳಲ್ಲಿ ಆಡ್ ಆಗ್ತಾ ಹೋಗುತ್ತೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾ ಜನಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಹಣ ಬರುತ್ತೆ. ಬಂದವರು ಖಂಡಿತವಾಗ್ಲೂ ಮತ್ತೆ ಎರಡು ಸಾವಿರ ಹಣ ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಹಣ ಬಂದವರು ದಯವಿಟ್ಟು ಬಂದಿದೆ ಅಂತ ತಿಳಿಸ್ಕೊಡಿ. ಎಷ್ಟೋ ಜನ ಹೇಳ್ತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆ ಹಣವೇ ಬರಲ್ಲ, ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ ಸರ್ಕಾರ ಅಂತ. ಈ ಊಹಾಪೋಹಗಳನ್ನ ಯಾರೆಲ್ಲ ಹೇಳ್ತಾ ಇದ್ರಿ ಅವರಿಗೆ ಸರ್ಕಾರದ ಕಡೆಯಿಂದ ಪ್ರತಿ ಉತ್ತರ ಸಿಕ್ಕಿದೆ ಅಂತ ನಾನ್ ಭಾವಿಸ್ತೀನಿ. ಯಾಕಂದ್ರೆ ಈ ಸುಮ್ನೆ ಹೇಳ್ತಾ ಇದ್ದೀರಾ ಮೇಡಮ್ ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತೆ ಬರತ್ತೆ ಅಂತ. ಸೊ ಈಗ ಬರತ್ತೆ ಅನ್ನೋರಿಗೆ ಖಂಡಿತವಾಗ್ಲೂ ಇದೊಂದು ಸರ್ಕಾರದ ಕಡೆಯಿಂದ ಉತ್ತರವನ್ನ ಸರ್ಕಾರ ಕೊಟ್ಟಿದೆ. ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಕಂಟಿನ್ಯೂಸ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಕೂಡ ಆಗೋದಿಲ್ಲ ಸ್ನೇಹಿತರೆ. ಇದು ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಹಾಗೇನೆ ಎಷ್ಟೋ ಜನ ಮಹಿಳೆಯರು ಮನೆಯಲ್ಲೇ ಕುತ್ಕೊಂಡು ಏನಾದ್ರೂ ಒಂದು ಬಿಸ್ನೆಸ್ ಅನ್ನ ಮಾಡ್ಬೇಕು ಅಥವಾ ಹೊರಗಡೆ ಕೆಲ್ಸಕ್ಕೆ ಹೋಗ್ದೇನೆ ಫೋನಲ್ಲೇ ಏನಾದ್ರೂ ಕೆಲಸವನ್ನ ಮಾಡ್ಬೇಕು, ತಿಂಗಳಿಗೆ ಹತ್ತರಿಂದ ಹದಿನೈದು ಸಾವಿರ ಹಣವನ್ನ ಮನೆಯಲ್ಲೇ ಕುತ್ಕೊಂಡು ದುಡಿಬೇಕು ಅನ್ನೋರು ತಪ್ಪದೆ ನಿಮ್ಗೆ ಆ ತರ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಯಾವುದೇ ರೀತಿಯಾಗಿ ನಿಮ್ಗೆ ಫೇಕ್ ಅಂತೂ ಇರೋದಿಲ್ಲ, ನೀವೇ ಅವರನ್ನ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಫೇಸ್ ಟು ಫೇಸ್ ಅಥವಾ ಫೋನ್ ಟು ಫೋನ್ ಮಾತಾಡಿ ನೀವು ಕ್ಲಾರಿಫೈ ಮಾಡಿಕೊಂಡು ನಂತರ ನೀವು ಜಾಬ್ ಅನ್ನ ಮಾಡ್ಬೋದು. ಸೊ ಮನೆಯಲ್ಲೇ ಕುತ್ಕೊಂಡು ಪ್ರತಿ ತಿಂಗಳು ಹತ್ತರಿಂದ ಇಪ್ಪತ್ತು ಸಾವಿರದ ತನಕ ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಸೊ ಕೆಲಸವನ್ನ ಮಾಡ್ಬೋದು. ಆದ್ರೆ ಇದೇ ಟೈಮ್ಗೆ ಕೆಲಸವನ್ನ ಮಾಡ್ಬೇಕಂತ ರೂಲ್ಸ್ ಕೂಡ ಇಲ್ಲ. ಸೊ ಏನ್ ಕೆಲಸವನ್ನ ಮಾಡ್ಲಿಕ್ಕೆ ಸೊ ನಿಮ್ಗೆ ಯಾವಾಗ ಫ್ರೀ ಆಗ್ತೀರಾ ಆ ಟೈಮಲ್ಲಿ ನೀವು ಕೆಲಸವನ್ನ ಮಾಡಿ ಹಣವನ್ನ ಸಂಪಾದನೆ ಮಾಡ್ಬೋದು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನ್ ಕೆಲಸ, ಸೊ ಯಾವ ರೀತಿಯಾಗಿ ನೀವು ವರ್ಕ್ ಮಾಡ್ಬೋದು ಮನೆಯಲ್ಲೇ ಕುತ್ಕೊಂಡು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಒಂದ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಥವಾ ಜ್ಯುವೆಲರಿಗಳನ್ನ ಪರ್ಚೇಸ್ ಅನ್ನ ಮಾಡ್ಬೇಕು ಅಂತಿದ್ರು ಕೂಡ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ತೋರಿಸ್ತಾ ಹೋಗ್ತೀನಿ. ಇದರಲ್ಲಿ ನಿಮ್ಗೆ ಹಂಡ್ರೆಡ್ ರುಪೀಸ್ ಇಂದ ಇದೆ ಕೂಡ ಸ್ನೇಹಿತರೆ. ಇದು ಯಾವುದೇ ರೀತಿ ಕಲರ್ ಹೋಗೋದಿಲ್ಲ, ವಾರಂಟಿ ಕೂಡ ಇರುತ್ತೆ. ಅದರ ಜೊತೆಗೆ ಸೊ ನಿಮ್ಗೆ ಕಡಿಮೆ ರೀಸನಬಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು. ಸೊ ನಿಮ್ಗೆ ಒನ್ ಡೇ ಅಲ್ಲಿ ನಿಮ್ಗೆ ಡೆಲಿವರಿ ಕೂಡ ಸಿಗತ್ತೆ. ಸ್ಪೀಡ್ ಪೋಸ್ಟ್ ಮಾಡಿದ್ರೆ ತುಂಬಾನೇ ಬೇಗ ಸಿಗತ್ತೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದು ನಿಮ್ಗೆ ಜ್ಯುವೆಲರಿಗಳ ಶಾಪಿಂಗ್ ನ ಮಾಡ್ಬೇಕು ಅಂತ ಇದ್ರೆ ನಾನು ಒನ್ ಬೈ ಒನ್ ನಿಮ್ಗೆ ಜ್ಯುವೆಲರಿಗಳನ್ನ ತೋರಿಸ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇರೋರು ತಪ್ಪದೇ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಇಲ್ಲಿ ನಾನು ತೋರಿಸ್ತಾ ಇರುವಂತದ್ದು ಮೊದಲನೇದಾಗಿ ಚೋಕರ್. ಸೊ ಇದು ನಿಮ್ಗೆ ನೋಡ್ಬೋದು, ಚೋಕರ್ ಬಂದ್ಬಿಟ್ಟು ಗ್ರೀನ್ ಕಲರ್ ಬೀಡ್ಸ್ ಅಲ್ಲಿ ಇರುವಂತದ್ದು, ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಇದೆ. ಹಾಗೇನೆ ನೀವು ನೋಡ್ಬೋದು ಹಿಂಭಾಗದಲ್ಲಿ ನಿಮ್ಗೆ ಸೊ they ಇದು ಕಿವಿಯ ಓಲೆ ಕೂಡ ಬಂದಿರತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ನಿಮ್ಗೆ ತಗೋಬೇಕು ಚೋಕರ್ ಅಂತ ಏನೋರು ಡೆಫಿನೆಟ್ಲಿ ಆಗಿ ತಗೊಳ್ಳಿ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ನಾನು ನಿಮಗೆ ತೋರಿಸ್ತೀನಿ ಕಿವಿಯ ಓಲೆ ಯಾವ ತರ ಇದೆ ಅಂತ ಹೇಳಿ. ಸೊ ಕಿವಿಯ ಓಲೆಯನ್ನ ಗಮನಿಸಬಹುದು ಸ್ನೇಹಿತರೆ, ಲಕ್ಷ್ಮಿಯ ಕಿವಿಯ ಓಲೆ ತುಂಬಾ ಚೆನ್ನಾಗಿದೆ. ಇದು ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಸ್ನೇಹಿತರೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇನ್ನೂರ ಐವತ್ತು ರೂಪಾಯಿ ಅಷ್ಟೇನೆ. ತುಂಬಾ ಚೆನ್ನಾಗಿದೆ. ಸೊ ಇಂಟ್ರೆಸ್ಟ್ ಇರೋರು ತಪ್ಪದೆ ತಗೊಳ್ಳಿ. ಸೊ ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಇಲ್ಲಿ ನೀವು ನೋಡ್ಬೋದು. ಸೊ ಇದು ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿಯ ಪೆಂಡೆಂಟ್ ಅಲ್ಲಿ ಸಿಗತ್ತೆ. ಸೊ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂರ ಐವತ್ತು ರೂಪಾಯಿ ಆಗತ್ತೆ. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಏನ್ ಪೆಂಡೆಂಟ್ ಬಂದಿದೆ ಸೇಮ್ ಅಲ್ಲಿ ಬಂದಿರುವಂತದ್ದು, ತುಂಬಾ ಲುಕ್ ಆಗಿದೆ. ಹಾಗೇನೆ ಇಲ್ಲಿ ನೋಡ್ಬೋದು ಮುತ್ತಿನ ಬೀಡ್ಸ್ ಗಳಿರುವಂತದ್ದು. ಇಲ್ಲಿ ಕೆಳಗಡೆಯಲ್ಲೂ ಕೂಡ ಪೆಂಡೆಂಟ್ ಅಲ್ಲಿ ಮುತ್ತಿನ ಬೀಡ್ಸ್ ಇದೆ, ಸೇಮ್ ಅದೇ ತರ ಬಂದಿರುವಂತದ್ದು. ತುಂಬಾ ಗ್ರ್ಯಾಂಡ್ ಆಗಿದೆ. ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ತಪ್ಪದೆ ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಪ್ಲೇ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಡೈರೆಕ್ಟ್ ಆಗಿ ಅವ್ರ ಹತ್ರನೇ ಮಾತಾಡಿ ಪರ್ಚೇಸ್ ಮಾಡಿ ತಗೊಳ್ಬೋದು ಸ್ನೇಹಿತರೆ. ತುಂಬಾ ಡಿಫ್ರೆಂಟ್ ಆಗಿದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತದ್ದು ಸೇಮ್ ರೀತಿ ಚೋಕರ್ ಅಲ್ಲಿ ಮುತ್ತಿನ ಚೋಕರ್. ಇದಕ್ಕೂ ಕೂಡ ಕಿವಿ ಓಲೆ ಬಂದಿದೆ ಸ್ನೇಹಿತರೆ. ಇದರ ಪ್ರೈಸ್ ಕೂಡ ಇನ್ನೂರ ಐವತ್ತು ರೂಪಾಯಿ. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾನೇ ಟ್ರೆಡಿಷನಲ್ ಲುಕ್ ಅನ್ನ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಪ್ಲೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸೊ ಪರ್ಚೇಸ್ ಮಾಡಿ. ನಿಮ್ಗೆ ಒನ್ ಆರ್ ಟೂ ಡೇಸ್ ಅಲ್ಲಿ, ಸೊ ವಿತ್ ಇನ್ ಬ್ಯಾಂಗ್ಳೂರಲ್ಲೇ ಇದ್ರೆ ಒನ್ ಡೇಸ್ ಅಲ್ಲಿ ಡೆಲಿವರಿ ಆಗುತ್ತೆ. ಬೇರೆ ಕಡೆ ಏನಾದ್ರು ಇದ್ರೆ ಟೂ ಡೇಸ್ ಅಲ್ಲಿ ನಿಮ್ಗೆ ಡೆಲಿವರಿ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಶಾರ್ಟ್ ಆಗಿರುವಂತಹ ನೆಕ್ಲೆಸ್ ಟೈಪ್ ಅಲ್ಲಿ ಇರುವಂತಹ ಒಂದು ಚೋಕರ್ ತರ ಇರುವಂತದ್ದು ಸ್ನೇಹಿತರೆ. ಇದು ನೆಕ್ಲೆಸ್ ಟೈಪ್ ಅಲ್ಲಿ. ಸೊ ವಿತ್ ಇಯರಿಂಗ್ಸ್ ಕೂಡ ಬಂದಿದೆ ನೋಡಿ, ಅಡ್ಜಸ್ಟಬಲ್ ಕೂಡ ಇದೆ, ಸೇಮ್ ಗೋಲ್ಡ್ ರೀತಿಯಲ್ಲಿ ಇದೆ ಅಂತಾನೆ ಹೇಳ್ಬೋದು. ನೋಡ್ಬೋದು ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸ್ನೇಹಿತರೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸೊ ತ್ರೀ ಫಿಫ್ಟಿ ರುಪೀಸ್ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ತರ ನೀವು ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಸ್ಯಾರಿಗಳ ಜೊತೆಗೆ ನೀವು ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಸೊ ನಾನು ನಿಮಗೆ ಸಿಂಪಲ್ ಆಗಿ ಆ ಥರ ತೋರಿಸ್ತಾ ಇದ್ದೀನಿ, ಬಟ್ ಇದು ಡ್ರೆಸ್ ಮೇಲೆ ಅಷ್ಟು ಗೊತ್ತಾಗ್ತಾ ಇಲ್ಲ. ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಕೆಳಗಡೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಸೊ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ ಸ್ನೇಹಿತರೆ, ಸೊ ಇಲ್ಲಿ ನಿಮಗೆ ಪೂರ್ತಿಯಾಗಿ ನಾನು ಹಾಕೊಂಡಿಲ್ಲ. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಹಾಗೆ ತುಂಬಾನೇ ಟ್ರೆಡಿಷನಲ್ ಆಗಿ ಲುಕ್ ಅನ್ನ ಕೊಡುತ್ತೆ. ಸೇಮ್ ನೋಡ್ಲಿಕ್ಕೆ ಚಿನ್ನದ ತರನೇ ಇದೆ ಅಂತಾನೆ ಹೇಳ್ಬೋದು. ಇದಕ್ಕೆ ವಿತ್ ನಿಮ್ಗೆ ಇಯರಿಂಗ್ಸ್ ಕೂಡ ಬರುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಇದನ್ನ ನೀವು ಶಾರ್ಟ್ ಆಗಿ ಬೇಕಾದ್ರೂ ಶಾರ್ಟ್ ಆಗಿ ಹಾಕೋಬಹುದು, ಅಥವಾ ನಿಮ್ಗೆ ಲೆಂತಿ ಆಗಿ ಬೇಕು ಅಂದ್ರೆ ಲೆಂತಿಯಾಗಿ ಕೂಡ ವೇರ್ ಮಾಡ್ಬೋದು.
ನೋಡಿ ಈ ತರವಾಗಿ. ಸೊ ಲೆಂತಿಯಾಗಿ ಬೇಕು ಅಂದ್ರೆ ಲೆಂತಿಯಾಗಿ ಕೂಡ ವೇರ್ ಮಾಡ್ಬೋದು. ಜಸ್ಟ್ ಈ ತರವಾಗಿ ಬರುತ್ತೆ. ಸೊ ಇದಕ್ಕೆ ಇಯರಿಂಗ್ಸ್ ಕೂಡ ಬರುತ್ತೆ, ನೀವು ನೋಡ್ಬೋದು. ಇಯರಿಂಗ್ಸ್ ಕೂಡ ಬರುತ್ತೆ ಸ್ನೇಹಿತರೆ. ಸೇಮ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾ ಗ್ರ್ಯಾಂಡ್ ಆಗಿದೆ ಅಂತಾನೆ ಹೇಳ್ಬೋದು ನೋಡಿ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಈ ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ತಿಳಿಸ್ಕೊಡ್ತೀನಿ. ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಗ್ರೀನ್ ಬೇಕಂದ್ರೆ ಗ್ರೀನಲ್ಲೂ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಇಯರಿಂಗ್ಸ್ ಬೇಕು ಅಂದ್ರೆ ಇಯರಿಂಗ್ಸ್ ಕೂಡ ವಿತ್ ಇದರಲ್ಲೇ ಸಿಗುವಂಥದ್ದು. ಇದರ ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸ್. ನಿಮಗೆ ರೀಸನಬಲ್ ಆಗಿದೆ ಅಂತಾನೆ ಹೇಳ್ಬೋದು. ನೀವು ಬೇರೆ ಕಡೆಯಲ್ಲಿ ಚೆಕ್ ಮಾಡಿದಾಗ ಸೊ ಅಥವಾ ನೀವು ನೋಡ್ಬೋದು, ಇಷ್ಟು ಕಡಿಮೆ ಬೆಲೆಯಲ್ಲಿ ನಿಮಗೆ ಖಂಡಿತವಾಗ್ಲೂ ಈ ಥರ ಜ್ಯುವೆಲರಿಗಳು ಸಿಗೋದಿಲ್ಲ ಅಂತ ನಾನು ಹೇಳ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಸೊ ಕೆಳಗಡೆ ಕಾಣ್ತಾ ಇರುವಂತಹ ನಂಬರಿಗೆ ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೇನೆ ತುಂಬಾನೇ ಗ್ರ್ಯಾಂಡ್ ಆಗಿದೆ. ಇದರ ಮಧ್ಯ ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು ಪಿಂಕ್ ಮತ್ತೆ ಗ್ರೀನ್ ಕಲರ್ ಸ್ಟೋನ್ ಕೂಡ ಇರುವಂಥದ್ದು. ನೋಡಿ ಎಷ್ಟು ಲುಕ್ ಆಗಿದೆ, ಹಾಗೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡಿ ಸ್ನೇಹಿತರೆ, ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಬ್ಲಾಕ್ ಮತ್ತೆ ಬೀಡ್ಸ್ ಅಲ್ಲಿ ಇರುವಂತದ್ದು, ಕೆಳಗಡೆಯಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದಿರುವಂತದ್ದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತ್ರೀ ಫಿಫ್ಟಿ ರುಪೀಸ್ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಪ್ರತಿಯೊಂದು ಜ್ಯುವೆಲರಿಗಳು ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದರು ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ ಅಂತ ನಾನು ಇಲ್ಲಿ ಹೇಳ್ತೀನಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತದ್ದು ನೋಡ್ಬೋದು. ಸೊ ತುಂಬಾ ಗ್ರ್ಯಾಂಡ್ ಆಗಿ ಕಾಣುವಂತಹ ಸೊ ಮರೂನ್ ಕಲರ್ ಅಲ್ಲಿ ಇರುವಂತಹ ಬೀಡ್ಸ್ ಇದು. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ, ಹಾಗೇನೆ ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಕೂಡ ಬರುತ್ತೆ. ಸೊ ಇದರ ಪ್ರೈಸ್ ಕೂಡ ತ್ರೀ ಫಿಫ್ಟಿ ರುಪೀಸ್ ಆಗತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಚೋಕರ್. ಸೇಮ್ ಚಿನ್ನದ ರೀತಿಯಲ್ಲೇ ಇರುವಂತಹ ಚೋಕರ್ ಸ್ನೇಹಿತರೆ ಇದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ, ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತದ್ದು ಕಾಸಿನ ಚೋಕರ್ ರೀತಿಯಲ್ಲಿ ಇರುವಂತಹ ನೆಕ್ಲೆಸ್ ಸ್ನೇಹಿತರೆ. ಇದು ಸೇಮ್ ಚಿನ್ನದ ರೀತಿಯಲ್ಲೇ ಇದೆ ನೋಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ವೇರ್ ಮಾಡಿದಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ಸ್ಯಾರಿಗಳ ಮೇಲೆ. ಸೊ ಇದು ಇಯರಿಂಗ್ಸ್ ಕೂಡ ಬರುತ್ತೆ. ಡೆಫಿನೆಟ್ಲಿ ಆಗಿ ಇದನ್ನ ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಷ್ಟು ಟ್ರೆಡಿಷನಲ್ ಆಗಿರುವಂತಹ ಒಂದು ಲುಕ್ ಅನ್ನ ಕೊಡ್ತಾ ಇದೆ. ಸೇಮ್ ನಿಮ್ಗೆ ಇದು ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟು ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಕಾಸಿನ ಲಾಂಗ್ ಹಾರ. ಸೊ ಈ ಲಾಂಗ್ ಹಾರವನ್ನ ನೀವು ಗಮನಿಸಬಹುದು, ಸೇಮ್ ಚಿನ್ನದ ರೀತಿಯಲ್ಲಿ ಇದೆ ಸ್ನೇಹಿತರೆ. ಸೊ ಇದನ್ನ ನೀವು ಈ ರೀತಿಯಾಗಿ ವೇರ್ ಮಾಡಿದ್ರಂತೂ ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ಇಲ್ಲಿ ನಿಮ್ಗೆ ಡ್ರೆಸ್ಗಳ ಜೊತೆಗೆ ಸ್ಯಾರಿಗಳ ಜೊತೆಗೆ ವೇರ್ ಮಾಡೋದ್ರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡ್ಬೋದು.
ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿ. ಸೊ ಇದನ್ನ ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಒಂದು ಬ್ರೈಡಲ್ ಆಗಿರುವಂತಹ ಲುಕ್ ಅನ್ನ ಕೊಡುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ತುಂಬಾ ಗ್ರ್ಯಾಂಡ್ ಆಗಿದೆ, ಹಾಗೆ ನೋಡ್ಲಿಕ್ಕೂ ಕೂಡ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಸೊ ಡೆಫಿನೆಟ್ಲಿ ಆಗಿ ಇದನ್ನ ಪ್ರೈಸ್ ನ ನಿಮ್ಗೆ ತುಂಬಾನೇ ರೀಸನಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದರ ಪ್ರೈಸ್ ಬಂದ್ಬಿಟ್ಟು ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ ನಿಮ್ಗೆ ಸೊ ಎಲ್ಲದೂ ನಿಮ್ಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಎಲ್ಲದೂ ಕೂಡ ಸೇರ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ಒಂದು ಟ್ರೆಡಿಷನಲ್ ಲುಕ್ ಅನ್ನ ಕೊಡ್ತಾ ಇದೆ, ನೀವು ನೋಡ್ಬೋದು. ಹಾಗೆ ಇದಕ್ಕೆ ವಾರಂಟಿ ಕೂಡ ಇರುತ್ತೆ. ಸೊ ಯಾವುದೇ ರೀತಿಯಾಗಿ ಕಲರ್ ಶೇಡ್ ಆಗುವಂಥದ್ದು ಯಾವುದು ಕೂಡ ಇರೋದಿಲ್ಲ. ಸೊ ನಿಮ್ಗೆ ಸಿಕ್ಸ್ ಮಂತ್ ವ್ಯಾರಂಟಿ ಕೂಡ ಇರುತ್ತೆ ಸ್ನೇಹಿತರೆ ಈ ಜ್ಯುವೆಲರಿಗಳ ಮೇಲೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಸಿಂಪಲ್ ಆಗಿರುವಂತಹ ಬ್ಯಾಂಗಲ್ಸ್ ಡಿಸೈನ್. ತುಂಬಾ ಚೆನ್ನಾಗಿ ಕೇಳ್ತಾ ಇದ್ರಿ ಬ್ಯಾಂಗಲ್ಸ್ ತೋರಿಸಿ ಅಂತ, ನೋಡ್ಬೋದು. ಸೊ ಈ ಬ್ಯಾಂಗಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೇಮ್ ಚಿನ್ನದ ಡಿಸೈನ್ ಅಲ್ಲಿ ಇದೆ. ಹಾಗೆ ಇದನ್ನ ಕೋರ್ಗು ಕೂರ್ಗ್ ಸೈಡ್ ಬ್ಯಾಂಗಲ್ಸ್ ಡಿಸೈನ್ ಅಂತ ಕೂಡ ಹೇಳ್ತಾರೆ. ಅದೇ ತರದಲ್ಲಿ ಸ್ವಲ್ಪ ಚೇಂಜಸ್ ಬರುತ್ತೆ ಅಷ್ಟೇ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೋರ್ ಬ್ಯಾಂಗಲ್ಸ್ ಇಂದ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ ಸ್ನೇಹಿತರೆ. ಸೊ ಖಂಡಿತವಾಗ್ಲೂ ನೀವು ಆನ್ಲೈನ್ ಮುಖಾಂತರ ಪರ್ಚೇಸ್ ಮಾಡ್ಬೋದು. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡಿ, ಚೆಕ್ ಮಾಡಿ, ಅಲ್ಲೂ ಕೂಡ ನಿಮಗೆ ಇದರ ಅವೈಲೇಬಲ್ ಇದೆ. ಸೊ ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂತದ್ದು ಬ್ಯಾಂಗಲ್ಸ್, ಲಕ್ಷ್ಮಿಯ ಫೇಸ್ ಇರುವಂತದ್ದು, ಪೂರ್ತಿಯಾಗಿ ಲಕ್ಷ್ಮಿಯ ಫೇಸ್ ಇರುವಂತಹ ಬ್ಯಾಂಗಲ್ಸ್. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೋರ್ ಬ್ಯಾಂಗಲ್ಸ್ಗೆ ತ್ರೀ ಫಿಫ್ಟಿ ರುಪೀಸ್ ಆಗತ್ತೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ನೀವು ಗಮನಿಸಬಹುದು, ತುಂಬಾ ಲುಕ್ ಆಗಿ ಕೂಡ ಇದೆ. ಸ್ನೇಹಿತರೆ, ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಬ್ಯಾಂಗಲ್ಸ್ ಸೊ ನೋಡಿ, ತುಂಬಾ ಫ್ಯಾನ್ಸಿ ಆಗಿರುವಂತಹ ಬ್ಯಾಂಗಲ್ಸ್, ಹಾಗೆ ತುಂಬಾ ಗ್ರ್ಯಾಂಡ್ ಆಗಿದೆ. ನೀವು ಇದನ್ನ ಸ್ಯಾರಿಗಳ ಜೊತೆಗೆ ಹಾಗೆ ಫಂಕ್ಷನ್ಗಳ ಜೊತೆಗೆ ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ನೋಡ್ಬೋದು. ಇದು ಚಿನ್ನದ ಬ್ಯಾಂಗಲ್ಸು, ಇದ್ರ ಜೊತೆಗೆ ನಿಮ್ಗೆ ವೇರ್ ಮಾಡಿದ್ರೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಿ ನೋಡ್ಬೋದು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ ಬ್ಯಾಂಗಲ್ಸ್ಗಳಲ್ಲಿ. ನೋಡಿ ಸೇಮ್ ನಿಮ್ಗೆ ಅದೇ ರೀತಿಯಾಗಿ ಕಾಣುತ್ತೆ, ಲುಕ್ ಅನ್ನ ಕೂಡ ಹಾಗೇನೆ ಕೊಡುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ನೋಡ್ಲಿಕ್ಕೂ ಕೂಡ ಚೆನ್ನಾಗಿ ಅನ್ಸುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ನಿಮ್ಗೆ ಇಷ್ಟ ಇದ್ರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಟೀಕಾ ಚೈನ್. ಟೀಕಾ ಚೈನ್ ಅಂತೂ ತುಂಬಾ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿ ಆಗಿರುವಂತಹ ಒಂದು ಜ್ಯುವೆಲರಿ ಅಂದ್ರೆ ಟೀಕಾ ಚೈನ್ ಅಂತಾನೆ ಹೇಳ್ಬೋದು. ಸೊ ಟೀಕಾ ಚೈನ್ ಇಂಟ್ರೆಸ್ಟ್ ಇರೋರು ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ ಈ ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ. ಇದು ಕೆಳಗಡೆ ಬಂದಿರ್ಬಿಟ್ಟು ವೈಟ್ ಸ್ಟೋನ್ ಇದೆ, ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೇಮ್ ನೋಡ್ಲಿಕ್ಕೆ ಚಿನ್ನದ ರೀತಿಯಲ್ಲೇ ಇದೆ ಅಂತಾನೆ ಹೇಳ್ಬೋದು. ಇದರ ಚೈನ್ ಅನ್ನ ನೀವು ಗಮನಿಸಬಹುದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ. ಹಾಗೆ ಫಿನಿಶಿಂಗ್ ಕೂಡ ತುಂಬಾನೇ ಲುಕ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ.
ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತಹ ಡಿಸೈನ್ ಬಂದ್ಬಿಟ್ಟು ನೋಡ್ಬೋದು ಸ್ನೇಹಿತರೆ, ಗುಂಡಿನ ಮಣಿಹಾರ. ಸೊ ಇದು ತುಂಬಾ ಟ್ರೆಂಡ್ಲಿ ಆಗಿರುವಂತಹ ಒಂದು ಹಾರ ಅಂತಾನೆ ಹೇಳ್ಬೋದು. ಇದರಲ್ಲಿ ನಿಮಗೆ ಕಲರ್ ಕಾಂಬಿನೇಷನ್ ಕೂಡ ಸಿಗತ್ತೆ. ಸೊ ನೋಡ್ಬೋದು, ಬ್ಲಾಕ್ ಮತ್ತೆ ಮರೂನ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ ನಿಮಗೆ ತ್ರೀ ಫಿಫ್ಟಿ ರುಪೀಸ್ ಆಗತ್ತೆ. ಸೊ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ, ಸೊ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ತುಂಬಾನೇ ಲುಕ್ ಆಗಿದೆ ಸ್ನೇಹಿತರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಕಡಿಮೆ ಪ್ರೈಸ್ ಅಲ್ಲಿ ಇರುವಂತಹ ಜ್ಯುವೆಲರಿಗಳನ್ನ. ಸೊ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.